ಎಲ್ಲರೂ ಒಂದು ಸಣ್ಣ ಹಂತಕ್ಕೆ ಅದನ್ನು ಅನುಭವಿಸಿರ್ತಾರೆ. ಅದೇನೆಂದರೆ ಪೊಸೆಸಿವ್, ತೀರಾ ಪೊಸೆಸಿವ್ ಆಗಿರುವಂಥ ಸಮಸ್ಯೆ.
ಈ ಥರ ಸಮಸ್ಯೆಗಳಾದಾಗ ಗಂಡ ಹೆಂಡತಿ ನಡುವೆ ತುಂಬ ಚಿಕ್ಕದು ದೊಡ್ಡದಾಗೋದು, ಒಂದು ಅರ್ಧ ಗಂಟೆ ಮನೆಗೆ ಲೇಟಾಗಿ ಬಂದು ಇಷ್ಟೊತ್ತು ಎಲ್ಲಿದ್ದೆ ಅಂತ ಕೇಳೋದು. ಚಕ್ರಗಳು ಬ್ಯಾಲೆನ್ಸ್ ತಪ್ಪಿದಾಗ ಮಾತ್ರ ಯಾವ ಚಕ್ರ ಬ್ಯಾಲೆನ್ಸ್ ತಪ್ಪುತ್ತೋ ಅದಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಇಲ್ಲಿ ಉಂಟಾಗುತ್ತೆ.
ಸೊ ಹೀಗಾಗಿ ಈ ಭಾವನಾತ್ಮಕ ಸಮಸ್ಯೆ ಅನ್ನೋದು ಇದು ಕೇವಲ ಗಂಡ ಹೆಂಡತಿಗೆ ಸೀಮಿತ ಅಲ್ಲ, ಇದು ಎಲ್ಲಿ ಬೇಕಾದರೂ ಬರೋ ಸಾಧ್ಯತೆಗಳು.
ಹೌದು,
ಡಾಕ್ಟರ್ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಮತ್ತೊಂದು ಸಲ ಜಾಯ್ನ್ ಆಗಿದ್ದಾರೆ reiki ಗ್ರ್ಯಾಂಡ್ ಮಾಸ್ಟರ್ ಮತ್ತು ಮಾಸ್ಟರ್ ಹಿಪ್ನೋಟೈಸರ್ ಆಗಿರುವಂಥ ಡಾಕ್ಟರ್ ಭರಣಿ ರಾಜು ಅವರು. ಬನ್ನಿ, ಅವ್ರನ್ನ ಸ್ವಾಗತಿಸೋಣ. ಮೇಡಮ್, ನಿಮಗೆ ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ಕಾರ ಸರ್.
ಡಾಕ್ಟರ್ ಭರಣಿ ಅವ್ರ ಜೊತೆ ನಾವು ಸಾಕಷ್ಟು ವಿಚಾರಗಳ ಬಗ್ಗೆ ಮಾತಾಡಿದ್ವಿ. ಸಾಕಷ್ಟು ಅನ್ಯೂಶುವಲ್ ವಿಚಾರಗಳು, ಅಂದರೆ ನಾನು ಇದೇ ಮೊದಲನೇ ಬಾರಿ ಕೇಳಿರುವಂಥ ಕಾಯಿಲೆಗಳು, ಸಮಸ್ಯೆಗಳ ಬಗ್ಗೆ ಎಲ್ಲ ಮಾತಾಡಿದ್ವಿ. ಓ, ಈ ಥರದ್ದೆಲ್ಲ ಸಮಸ್ಯೆ ಇರುತ್ತಾ ಅನ್ನೋ ಥರದ್ದೆಲ್ಲ ನಾವು ಮಾತಾಡಿದ್ವಿ. ಮತ್ತು ಅದನ್ನು reiki ಮೂಲಕ ಮತ್ತು ಹಿಪ್ನಾಟಿಸಮ್ ಮೂಲಕ ಸೊಲ್ಯೂಷನ್ ಅದು ಕಂಡುಕೊಳ್ಬಹುದು ಅನ್ನೋದನ್ನು ಅವರು ಸಾಕಷ್ಟು ಎಕ್ಸಾಂಪಲ್ಗಳ ಮೂಲಕ ಮತ್ತು ಅವರ ಒಂದು ಕೇಸ್ ಸ್ಟಡಿಗಳ ಮೂಲಕ ನಮಗೆ ಹೇಳಿದ್ದಾರೆ ಕೂಡ. ಇವತ್ತು ಕೂಡ ಈ ಒಂದು ಸರಣಿಯಲ್ಲೂ ಕೂಡ ಅದೇ ಥರದ ಬೇರೆ ಬೇರೆ ಕೇಸ್ಗಳ ಬಗ್ಗೆ ನಾವು ಮಾತಾಡ್ತಾ ಹೋಗ್ತೀವಿ. ಮೊದಲನೇ ನನಗನ್ಸಿದ್ದು, ನಮ್ಮ ಒಂದು ಒತ್ತಡದ ಜೀವನದಲ್ಲಿ ವಿಶೇಷವಾಗಿ ಗಂಡ ಹೆಂಡತಿ, ಹೊಸದಾಗಿ ಮದುವೆ ಆಗಿರುವಂಥ ಗಂಡ ಹೆಂಡತಿ ಅಥವಾ ವಿಶೇಷವಾಗಿ ಲವ್ ಮ್ಯಾರೇಜ್ ಮಾಡ್ಕೊಂಡಿರುವಂಥ ಗಂಡ ಹೆಂಡತಿ ಮಧ್ಯೆ ಒಂದು ಸಮಸ್ಯೆ ಯಾವಾಗಲೂ ಬರುತ್ತೆ. ಎಲ್ಲರೂ ಒಂದು ಸಣ್ಣ ಹಂತಕ್ಕೆ ಅದನ್ನು ಅನುಭವಿಸಿರ್ತಾರೆ. ಅದೇನೆಂದರೆ ಪೊಸೆಸಿವ್, ತೀರಾ ಪೊಸೆಸಿವ್ ಆಗಿರುವಂಥ ಸಮಸ್ಯೆ. ತುಂಬ ಜನ ಹೆಣ್ಮಕ್ಳು ಗಂಡನ ಬಗ್ಗೆ ಪೊಸೆಸಿವ್ ಆಗಿರ್ತಾರೆ ಮತ್ತು ಗಂಡಂದ್ರು ಕೂಡ ಹೆಣ್ಮಕ್ಳ ಬಗ್ಗೆ, ಹೆಂಡತಿ ಬಗ್ಗೆ ಪೊಸೆಸಿವ್ ಆಗಿರೋದು ಇದೆ. ಪ್ರೀತಿ ಜಾಸ್ತಿ ಆದಾಗ ಪೊಸೆಸಿವ್ನೆಸ್ ಆಗಿ ಅವನು ಎಲ್ಲೂ ಹೋಗಬಾರ್ದು, ಅವನು ಯಾರ ಜೊತೆ ಮಾತಾಡಬಾರ್ದು, ಅವಳು ಯಾರ ಜೊತೆ ಮಾತಾಡಬಾರ್ದು, ಈ ಥರದ ಭಾವನೆಗಳು ಶುರುವಾಗಿ ಅದು ಇನ್ನೊಂದು ಥರ ಟರ್ನ್ ಆಗಿ ನಡತೆ ಬಗ್ಗೆ ಸಂಶಯ ಉಂಟಾಗಿ ಆಮೇಲೆ ಅದರಿಂದ ಬಹಳ ದೊಡ್ಡ ಹೃದಯ ವಿದ್ರಾವಕ ಘಟನೆಗಳು ನಡೆಯುವಂಥದ್ದು ಮತ್ತು ಸಾವು ನೋವುಗಳು ಸಂಭವಿಸೋದು ನಾವು ಪೇಪರಲ್ಲಿ ನೋಡ್ತಾನೆ ಇರ್ತೀವಿ.
ಹೌದು,
ಓಕೆ, ಹೆಂಡತಿ ಶೀಲ ಶಂಕಿಸಿ ಪತಿಯ ಆತ್ಮಹತ್ಯೆ ಅಥವಾ ಪತ್ನಿನ ಕೊಲೆ ಮಾಡೋದು, ಅಥವಾ ಪತಿಯ ನಡತೆಯನ್ನು ಶಂಕಿಸಿ ಹೆಂಡತಿ ಆತ್ಮಹತ್ಯೆ ಮಾಡ್ಕೊಳ್ಳೋದು.
ಹಾಂ ಹೌದು ಸರ್.
ಸೊ ಈ ಥರ ಘಟನೆಗಳನ್ನ ನೋಡ್ತಾ ಇದ್ರೆ ಬಹಳ ಬೇಜಾರಾಗುತ್ತೆ. ಇದು ಅತಿಯಾದ ಒಂದು ಪ್ರೀತಿಯಿಂದ ಹುಟ್ಟಿರೋದು, ಆದರೆ ಇದು ಬರೀ ಪ್ರೀತಿ ಅಲ್ಲ, ಇದು ಇನ್ನೊಂದು ಹಂತಕ್ಕೆ ಏನೋ ಬೇರೆ ತಿರ್ಕೊಂಡಿರುತ್ತೆ ಅಂತ ನನಗನ್ಸುತ್ತೆ. ಮೇಡಮ್, ಈ ಥರದ ಕೇಸ್ಗಳ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಈ ಥರದ ಬಗ್ಗೆ ಹೇಳಬೇಕಂದ್ರೆ ಒಂದನೇದಾಗಿ ಮಾನಸಿಕ ಸಮಸ್ಯೆಗಳಿವು. ಅದು ಮಾನಸಿಕ ಸಮಸ್ಯೆಗಳಿಗಂತಲೇ ಹೋಗುತ್ತೆ. ಯಾಕೆ ಅಂತಂದರೆ ಯಾವುದನ್ನೇ ಆಗಲಿ ಒಂದು ಹಂತ ಅಂತ ಇರುತ್ತೆ.
ಹೌದು,
ಆ ಹಂತವನ್ನು ಮೀರಿದಾಗ ಮಾತ್ರ ಪ್ರಾಬ್ಲಮ್ಸು ಜಾಸ್ತಿ ಆಗುತ್ತೆ. ಅತಿ ಪ್ರೀತಿನೂ ಸಹ ತುಂಬ ಕೆಟ್ಟದ್ದೇ, ಅಥವಾ ಪ್ರೀತಿ ಇಲ್ಲದೇ ಇರೋದು ಸಹ ಕೆಟ್ಟಿದ್ದೆ. ಇದನ್ನು ಒಂದು ಕಂಟ್ರೋಲ್ ಮಾಡೋದು ನಮ್ಮ ದೇಹದಲ್ಲಿ ಯಾವ ಚಕ್ರ ಅಂದರೆ ಸ್ವಾಧಿಷ್ಠಾನ ಚಕ್ರ. ಈ ಸ್ವಾಧಿಷ್ಠಾನ ಚಕ್ರಕ್ಕೆ ಹರಿಯುವಂತಹ reiki ಶಕ್ತಿ ಅದು ಭಾವನಾತ್ಮಕ ಸೂಕ್ಷ್ಮ ಶರೀರವಾಗಿ ನಮ್ಮ ಸುತ್ತ ಸುತ್ತಾ ಇರುತ್ತೆ. ಯಾವಾಗ ನಮಗೆ ಈ ಒಂದು ಸ್ವಾಧಿಷ್ಠಾನ ಚಕ್ರದಲ್ಲಿ ಏರುಪೇರು ಉಂಟಾಗಿ ಅಥವಾ ಆ ಚಕ್ರದಲ್ಲಿ ಸಮಸ್ಯೆ ಆಗಿ ಬ್ಲಾಕೇಜಸ್ ಆದಾಗ ಈ ಥರ ಸಮಸ್ಯೆಗಳು ಉಂಟಾಗುತ್ತೆ. ಈ ಥರ ಸಮಸ್ಯೆಗಳು ಉಂಟಾದಾಗ ತಮಗೆ ಗೊತ್ತಿಲ್ಲದೆ ಇರೋ ಥರ ಜಾಸ್ತಿ ಓವರಾಗಿ, ಯಾಕೆಂದರೆ ನಾನು ನಿಮಗೆ ಲಾಸ್ಟ್ ಚಕ್ರಗಳ ಬಗ್ಗೆ ಹೇಳಿದಾಗ ನಾನು ಹೇಳಿದ್ದೀನಿ, ಸ್ವಾಧಿಷ್ಠಾನ ಚಕ್ರ ಏನು ಮಾಡುತ್ತೆ, ಭಾವನೆಗಳನ್ನು ಕಂಟ್ರೋಲ್ ಮಾಡುತ್ತೆ ಮತ್ತು ಇದು ಒಂದು ವ್ಯಕ್ತಿತ್ವವನ್ನು ನಿರೂಪಣೆ ಮಾಡ್ಕೊಳ್ಳೋಂತಹ ಚಕ್ರ ಅದೇ ಆಗಿರುತ್ತೆ. ಒಂದು ವ್ಯಕ್ತಿತ್ವವನ್ನು ಎಕ್ಸ್ಪೋಸ್ ಮಾಡೋದಾಗಲಿ ಅಥವಾ ಒಂದು ಭಾವನೆಗಳನ್ನು ಒಂದು ಒಂದು ಇದು ಮಾಡಿಸ್ಕೊಳ್ಳೋದಾಗಲಿ ಅದ್ರ ಕೆಲಸ ಅದರದ್ದೇ ಆಗಿರುತ್ತೆ.
ಅಂದರೆ ಒಬ್ಬ ವ್ಯಕ್ತಿ ಹೀಗಿದ್ದಾನೆ ಅಥವಾ ಹೇಗಿದ್ದಾನೆ ಅನ್ನೋದು ಡಿಪೆಂಡ್ ಆಗೋದೇ ಸ್ವಾಧಿಷ್ಠಾನ ಚಕ್ರದ ಮೂಲಕ.
ಹೌದು, ಅಂದರೆ ಪ್ರತಿಯೊಂದು ನಮ್ಮ ಜೀವನದಲ್ಲಿ ಅದು ಕಾಯಿಲೆ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಅಥವಾ ನಮ್ಮ ಒಂದು ಹುಚ್ಚುತನ ಇರ್ಬೋದು, ನಮ್ಮ ಒಳ್ಳೆತನ ಇರ್ಬೋದು, ಏನೇ ಇದ್ದರೂ ಅಥವಾ ಏನೇ ಕಾಯಿಲೆ ಏನೇ ಸಮಸ್ಯೆ ಇದ್ದರೂ ಅದು ನಮ್ಮ ದೇಹದ 8 ಚಕ್ರಗಳ ಮೇಲೇ ಅದು ಡಿಪೆಂಡ್ ಆಗಿರುತ್ತೆ.
ಓಕೆ.
ಎಲ್ಲರೂ ತುಂಬ ಇದು ಎಲ್ರಿಗೂ ಅಯ್ಯ ಬಿಡು ಅನುಮಾನ, ಅಯ್ಯ ಬಿಡು ಹೆಂಡ್ತಿನ ಬೈತಾನೆ, ಅದು ನೋಡೋದಕ್ಕೆ ಅದು ಮಾಮೂಲಿ ಮ್ಯಾಟರ್ ಅದು. ಆದರೆ reiki ಕಲಿತು ಕರೆಕ್ಟಾಗಿ reiki ಮಾಡ್ಕೊಡೋರಲ್ಲಿ ಈ ಥರ ಸಮಸ್ಯೆಗಳು ಖಂಡಿತವಾಗ್ಲೂ ಬರೋದಿಲ್ಲ. ಯಾಕಂದರೆ ಎಲ್ಲ ಚಕ್ರಗಳು ಅವರಲ್ಲಿ ಬ್ಯಾಲೆನ್ಸ್ ಆಗಿರುತ್ತೆ.
ಹ್ಞೂ ಹ್ಞೂ
ಚಕ್ರಗಳು ಬ್ಯಾಲೆನ್ಸ್ ತಪ್ಪಿದಾಗ ಮಾತ್ರ ಯಾವ ಚಕ್ರ ಬ್ಯಾಲೆನ್ಸ್ ತಪ್ಪುತ್ತೋ ಅದಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಇಲ್ಲಿ ಉಂಟಾಗುತ್ತೆ. ಈ ಥರ ಸಮಸ್ಯೆಗಳಾದಾಗ ಗಂಡ ಹೆಂಡತಿ ನಡುವೆ ತುಂಬ ಚಿಕ್ಕದು ದೊಡ್ಡದಾಗೋದು, ಒಂದು ಅರ್ಧ ಗಂಟೆ ಮನೆಗೆ ಲೇಟಾಗಿ ಬಂದು ಇಷ್ಟೊತ್ತು ಎಲ್ಲಿದ್ದೆ ಅಂತ ಕೇಳೋದು, ಇಲ್ಲ ಒಂದು ಫೋನ್ ಬಂದರೆ ಇದು ಯಾರು ಫೋನ್ ಮಾಡ್ತಾ ಇದ್ದಾರೆ ಅಂತ, ಅದು ಲೇಡೀಸ್ ಇರ್ಬೋದು ಜೆಂಟ್ಸ್ ಇರ್ಬೋದು.
ಕರೆಕ್ಟ್.
ಇದು ಒಂದು ಹಂತವನ್ನು ಮೀರಿದಾಗ ಏನಾಗುತ್ತೆ ಅಂತಂದರೆ ಸೂಸೈಡ್ ಅಟೆಂಪ್ಟ್ ಮಾಡ್ಕೊಳ್ಳೋದು, ಇಲ್ಲ ಜೀವನದಲ್ಲಿ ಒಂದು ನಂಬಿಕೆ ಅನ್ನೋದೇ ಬರೋದಿಲ್ಲ. ನೀನು ನನ್ನನ್ನು ಮಾಡ್ಕೊಂಡಿದ್ದೆ ತಪ್ಪಾಯಿತು, ಈಗ ಈ ಥರ ಸಮಸ್ಯೆ ಬರ್ತಾ ಇದೆ, ನೀನು ಈ ಥರ ದಾರಿ ತಪ್ತಾ ಇದೆಯಾ ಅನ್ನೋದು, ಇದಕ್ಕೆಲ್ಲ ಕಾರಣ ನಮ್ಮ ಸ್ವಾಧಿಷ್ಠಾನ ಚಕ್ರದ ಇನ್ಬ್ಯಾಲೆನ್ಸಿಂಗ್ ಒಂದು ರೀತಿಯಲ್ಲಿ.
ಓಕೆ
ಎರಡನೇ ರೀತಿಯಲ್ಲಿ ನಾವು ಹಿಪ್ನೋಟಿಸ್ ಪ್ರಕಾರ ಅಂತ ನಾವು ನೋಡೋಕೆ ಬಂದಾಗ ಅದು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ತನಗೆ ಗೊತ್ತಿಲ್ಲದೆ ಇರೋ ಥರ ಇನ್ನೊಬ್ರು ಸಬ್ಕಾನ್ಷಿಯಸ್ ಮೈಂಡ್ಗೆ ಅಷ್ಟು ಇನ್ವಾಲ್ವ್ಮೆಂಟ್ ಆಗೋಗಿರುತ್ತೆ.
ಓಕೆ ಓಕೆ ಹ್ಞೂ
ಅಂದರೆ ಹೆಂಡತಿಯನ್ನಿರ್ಬೋದು ಅಥವಾ ಹೆಂಡತಿ ಗಂಡನಿರ್ಬೋದು, ಅಷ್ಟೊಂದು ಹಚ್ಕೊಂಡ್ಬಿಟ್ಟಿರ್ತಾರೆ.
ಹ್ಞೂ
ಆ ಹಚ್ಕೊಂಡಿರೋದು ಪ್ರೀತಿನ ದ್ವೇಷನ ಅಂತ ಒಂದು ಅದಕ್ಕೆ ವ್ಯತ್ಯಾಸ ಗೊತ್ತಿಲ್ಲದೆ ಇರೋಷ್ಟರಲ್ಲಿ ಹಚ್ಕೊಂಡಿರ್ತಾರೆ. ಕೆಲವ್ರು ನೋಡಿ ಎಷ್ಟೊಂದು ಬೈಕೊಂತ ಇರ್ತಾರೆ, ಬಾಯಿಗೆ ಬಂದಂಗೆ ಅನ್ಕೊತಾ ಇರ್ತಾರೆ, ಒಬ್ಬನ ಕಂಡ್ರೆ ಒಬ್ರಿಗೆ ಆಗಲ್ವೇನೋ ಅಂತ ಇರ್ತಾರೆ. ಆದರೆ ಅವ್ರು ಅದಕ್ಕಿಂತ ಹತ್ತರಷ್ಟು ಪ್ರೀತಿ ಮಾಡ್ತಾ ಇರ್ತಾರೆ. ಯಾಕೆಂದರೆ ಆ ಪ್ರೀತಿನೇ ಅವರಲ್ಲಿ ಆ ಮಟ್ಟಕ್ಕೆ ತಗೊಂಡೋಗಿರುತ್ತೆ. ಆದರೆ ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳೋ ಕೆಪಾಸಿಟಿ ಅವ್ರಿಗೆ ಬ್ರೈನ್ಗೆ ಇರೋದಿಲ್ಲ. ಅಂದರೆ ಪ್ರೀತಿನ ಯಾವ ರೀತಿ ವ್ಯಕ್ತಪಡಿಸ್ಕೋಬೇಕು ಅಥವಾ ದ್ವೇಷವನ್ನು ಯಾವ ರೀತಿ ವ್ಯಕ್ತಪಡಿಸ್ಕೋಬೇಕು ಅನ್ನೋದು ಗೊತ್ತಿರೋದಿಲ್ಲ. ಕೆಲವರು ಪ್ರೀತಿಯಿಂದ ಹೇಳಿದ್ರು ಅವರು ನಮ್ಗೇನಂತ ಅರ್ಥ ಆಗ್ತಾ ಇರುತ್ತೆ ಅಂದರೆ, ನಮ್ಮನ್ನು ಇವ್ರು ಬೈತಾ ಇದ್ದಾರೆ ಅಥವಾ ಇವ್ರು ನಮ್ಮನ್ನು ಕಂಟ್ರೋಲ್ ಮಾಡ್ತಾ ಇದ್ದಾರೆ, ನಮ್ಗೆ ಯಾವುದಕ್ಕೂ ಸ್ವಾತಂತ್ರ್ಯ ಇಲ್ದಂಗೆ ಇವ್ರು ಮಾಡ್ತಾ ಇದ್ದಾರೆ ಅನ್ನೋ ಫೀಲಿಂಗೇ ಹೋಗುತ್ತೆ. ಆದರೆ ಅದು ಪ್ರೀತಿಯಿಂದ ಹೇಳ್ತಾ ಇದ್ದಾರೆ ಅಂತ ಬೇಗ ಮೈಂಡಿಗೆ ಬರೋದಿಲ್ಲ.
Correct correct.
ಇದಕ್ಕೆಲ್ಲ ಕಾರಣ ಒಂದು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್, ಎರಡನೇದು ಬಂದು ಮುಖ್ಯವಾಗಿ ವೆರಿ ವೆರಿ ಇಂಪಾರ್ಟೆಂಟ್ ಅಂದರೆ ನಮ್ಮ ಸ್ವಾಧಿಷ್ಠಾನ ಚಕ್ರ.
ಈ ಸ್ವಾಧಿಷ್ಠಾನ ಚಕ್ರದ ಬಗ್ಗೆ ತಾವು ಹೇಳಿದ್ರಲ್ಲ, ಇದನ್ನು reiki ಮೂಲಕನೇ ನೀವು ಇದನ್ನು ಸರಿ ಮಾಡ್ತೀರಾ.
ಹೌದು,
ಇದು reiki ಕಲ್ತವ್ರು ತಮ್ಮ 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 ಮೇಲೆ ತಾವು ಪ್ರಯೋಗ ಮಾಡ್ಕೊಳ್ಬೋದು.
ಖಂಡಿತ ಖಂಡಿತ.
Okay okay. ಯಾಕೆಂದರೆ ಯಾಕೆ ಈ ಪ್ರಶ್ನೆ ಕೇಳಿದೆ ಅಂದರೆ, ಈಗ ನಾವು ಚಕ್ರಗಳ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಇದು ಈಗ ನಾವು ಹಳೆ ಎಪಿಸೋಡ್ಗಳು ನೋಡದೇ ಇರೋರು ಅನ್ಕೋತಾರೆ ಯಾವ ಚಕ್ರ ಇದು, ಎಲ್ಲಿರುತ್ತೆ ಚಕ್ರ ಅಂತನೋ ಒಂದು ಕಲ್ಪನೆ ಬಂದ್ಬಿಡುತ್ತೆ.
ಈ ನಮ್ಮ
ಯಾಕಂದರೆ ಮೆಡಿಕಲಿ ನಾವು ಇದನ್ನು ಚಕ್ರ ಇಲ್ಲಿದೆ ಅಂತ ನೀವು ಡೈಸೆಕ್ಟ್ ಮಾಡಿ ತೋರ್ಸೋಕ್ಕಾಗಲ್ಲ ಅಲ್ವಾ?
ಹೌದು, ಆಗೋದಿಲ್ಲ
ಸೊ ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಆ ಥರ ಸಂಶಯ ಇರೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್. ಇದು ಏನೇ ಆಗಲಿ ನಂಬಿಕೆ ಅನ್ನೋದು ಅವ್ರ ಮೇಲೆ ಬಿಟ್ಟಿದ್ದು ಸರ್. ಯಾಕೆಂದರೆ ಈಗ ನಮಗೆ ನಂಬಿಕೆ ಇಲ್ದಿರೋದನ್ನ ಎಷ್ಟೋ ನಾವು ನಂಬಿ ಮಾಡ್ತಾ ಇದ್ದೀವಿ. ಈಗ ಒಂದು ದೇವರು ಅಂತ ನಾವು ಇವಾಗ ಒಂದು ಕಲ್ಲೇ ಇರುತ್ತೆ, ಈಗ ಅದು ದೇವಸ್ಥಾನನೇ ಅಲ್ಲ, ಒಂದು ಮರದ ಕೆಳಗೆ ಒಂದು ಕಲ್ಲಿರುತ್ತೆ. ಆ ಕಲ್ಲನ್ನು ಹೋಗಿ ಎಷ್ಟೋ ಜನ ಪೂಜೆ ಮಾಡಿ ಅದರಿಂದ ಒಳ್ಳೇದಾಯಿತು ಅನ್ನೋರು ಇರ್ತಾರೆ. ಇಲ್ಲಿ ಕಲ್ಲಿದೆ, ಇದೇನಿದು ಕಲ್ಲು, ಇಲ್ಲೆಲ್ಲಿದೆ ದೇವರು ಅನ್ನೋದು ಇರ್ತಾರೆ. ಅದು ಯಾವುದೇ ಆಗಲಿ ನಾವು ತಗೊಳ್ಳೋದ್ರ ಮೇಲೆ ಅದು ಡಿಪೆಂಡ್ ಆಗುತ್ತೆ. ಈಗ ನಾವು ಸಂಶಯ ಇರೋರಿಗೆ ಇದು ಮಾಡಿದವ್ರಿಗೆಲ್ಲ ಪ್ರಪಂಚ ಎಲ್ರಿಗೂ ನಾವು ಒಪ್ಸೋಕ್ಕಾಗೋದಿಲ್ಲ ಯಾವುದೇ ಒಂದು ಸಮಸ್ಯೆ ಅಷ್ಟೇ. ಈಗ ಎಷ್ಟೋ ಜನ ಕಾಮೆಂಟ್ ಮಾಡ್ತಾರೆ ಇದೆಲ್ಲ ಸುಳ್ಳು ಹಾಗೆ ಹೇಗೆ ಅಂತ. ಅದೇ ಸಮಸ್ಯೆ ಅವ್ರಿಗೆ ಬರಲಿ. ಈಗ ನನ್ನ ಹತ್ರ ಎಷ್ಟೋ ಜನ ಪ್ರಾಬ್ಲಮ್ಮು ಅಂತ ಬಂದಿರೋರು ಒಬ್ರು ಇರ್ತಾರೆ, ಗೇಲಿ ಮಾಡೋರು ಒಬ್ರು ಇರ್ತಾರೆ,
ಕರೆಕ್ಟ್, ಅದು ಅದು ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ.
ಕರೆಕ್ಟ್. ಬಟ್ ನಾನು ಹೇಳ್ತಿರೋದು ಇದು ಒಂದಾದರೆ, ಇನ್ನೊಂದು, ಈಗ ನನಗೆ ಯಾವ ಕಾಯಿಲೆನೂ ಇಲ್ಲ, ನನಗೆ ಯಾವ ಥರ ಸಮಸ್ಯೆಗಳಿಲ್ಲ, ಆದರೂ ಕೂಡ ನಾನು ನನ್ನ ಚಕ್ರಗಳನ್ನ ನಾನು ಅದನ್ನು ಪುನರುಜ್ಜೀವನಗೊಳಿಸ ಅಥವಾ ಅದನ್ನು ನನ್ನ ಚಕ್ರಗಳನ್ನ ನಾನು ರಿಯಾಕ್ಟಿವ್ ಮಾಡಬೇಕು ಅಂದರೆ ಹೆಂಗೆ ಮಾಡೋಕ್ಕೆ ಸಾಧ್ಯ?
ರಿಯಾಕ್ಟಿವ್ ಮಾಡ್ಕೋಬೇಕು, ರೇಖೆಯನ್ನು ಕಲಿಬೇಕಾಗುತ್ತೆ ಸರ್.
Okay okay
ಇಲ್ಲಿ 1000 ಸಮಸ್ಯೆಗಳಿಗೆ ಪರಿಹಾರ ರೇಖೆನೇ. ಇಲ್ಲಿ ರೇಖೆ ಏನಪ್ಪ ಅಂದರೆ ನಾನು ಸುಮಾರು ಸಲ ಹೇಳಿದ್ದೀನಿ, ಅದು ಗುಣಪಡಿಸಬಹುದಾದ, ಗುಣಪಡಿಸಲಾಗದ, ಗುರುತಿಸಬಹುದಾದ, ಗುರುತಿಸಲಾಗದ ಸಮಸ್ಯೆಗಳಿಗೆ ಪರಿಹಾರವನ್ನು reiki ಕೊಡುತ್ತೆ. ಯಾಕೆ ಅಂದರೆ ಯಾವ ಮನುಷ್ಯ ರೇಖೆಯನ್ನು ಕಲಿತು 24 ಶಕ್ತಿ ಕೇಂದ್ರಗಳಿಗೆ ಮತ್ತು ಚಕ್ರಗಳಿಗೆ reiki ಶಕ್ತಿಯನ್ನು ಕೊಟ್ಕೊತಾ ಇರ್ತಾರೋ ಅವ್ರಿಗೆ ಗೊತ್ತಿಲ್ಲದಂಗೆ 1000 ಸಮಸ್ಯೆಗಳಿಗೆ ರಿಸಲ್ಟ್ ಬರ್ತಾ ಹೋಗ್ತಾ ಇರುತ್ತೆ.
okay okay ಹ್ಞೂ
ಆದರೆ ಮಾಡ್ಕೊಳ್ಳೋರ್ಗೆ ಮಾತ್ರ reiki ಕಲ್ತ್ಕೊಂಡು ಹೋಗ್ಬಿಟ್ಟು ಒಂದು ತಿಂಗಳು ಮಾಡಿ ಬುಕ್ಕೆತ್ತು ಸೈಡಿಗೆ ಬಿಸಾಕ್ಬಿಟ್ಟು ನಮ್ಗೆ ರಿಸಲ್ಟ್ ಬಂದಿಲ್ಲ ಅಂದ್ರೆ ಅದಕ್ಕೆ ಯಾರೂ ಹೊಣೆ ಅಲ್ಲ. ಬಟ್ ಮಾಡ್ಕೊಳ್ಳೋರ್ಗೆ ಮಾತ್ರ 100ಕ್ಕೆ 100% ರಿಸಲ್ಟ್ ಬಂದೇ ಬರುತ್ತೆ ಸರ್.
ಓಕೆ. ಈಗ ಯಾಕೆ ಇದನ್ನು ಕೇಳಿದೆ ಅಂದರೆ, ಈಗ ಯಾವುದು ಸಮಸ್ಯೆ ಇಲ್ಲದೇ ನಿಮ್ಮ ಹತ್ರ reiki ಕಲಿಯೋಕ್ಕೂ ಬರ್ತಾರೆ, ಬರ್ಬಹುದು ಮತ್ತು ಬರ್ಬಹುದು ಕೂಡ.
ಬರ್ಬೋದು, ತುಂಬ ಜನ ಬರ್ತಾರೆ, ಬರಬಹುದು.
ಅದು ನನಗೆ ಬಹಳ ಒಳ್ಳೇದು ಅನ್ಸುತ್ತೆ. ಯಾಕೆಂದರೆ ಸಮಸ್ಯೆ ಬರೋಕ್ಕಿಂತ ಮುಂಚೆನೇ ಗುರುತಿಸಿ ಅದನ್ನು ಬರೆದ ಹಾಗೆ ನೋಡ್ಕೊಳ್ಳೋದೇ ಜಾಣತನ, ಬಂದ ಮೇಲೆ ನಾವು ಮಾಡೋದಕ್ಕಿಂತ.
ಹೌದು,
ಹೀಗಾಗಿ ನಿಮ್ಮ ಹತ್ರ ಯಾರಿಗೆ ಇದ್ರ ಬಗ್ಗೆ ಕುತೂಹಲ ಇದೆ, ಆಸಕ್ತಿ ಇದೆ, ತಿಳ್ಕೊಳ್ಬೇಕನ್ನೋದಿದೆ, ಅಥವಾ ಸಮಸ್ಯೆಗಳನ್ನ ಬರೆದಿರೋ ಹಾಗೆ ನೋಡ್ಕೊಳ್ಬೇಕಂತ ಅಂದ್ಕೊಂಡಿದ್ರೆ ಅವರು ದಯವಿಟ್ಟು reiki ಕಲ್ಕೊಳ್ಳಿ ಅಂತ ನಾನು ಈ ಮೂಲಕ ಕೇಳ್ತೀನಿ.
ಖಂಡಿತ ಸರ್.
ಮೇಡಮ್, ಈಗ ನೀವು ಭಾವನಾತ್ಮಕ ಸಮಸ್ಯೆಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ. ಇದು ಕೇವಲ ಗಂಡ ಹೆಂಡತಿ ಮಾತ್ರ ಇರುತ್ತಾ ಅಥವಾ ಬೇರೆ ಬೇರೆ ಸಂಬಂಧಗಳು ರಿಫ್ಲೆಕ್ಟ್ ಆಗುತ್ತಾ ಇದು?
ಇದು ಭಾವನಾತ್ಮಕ ಸಮಸ್ಯೆಗೆ ಮುಖ್ಯವಾಗಿ ಇನ್ನೊಂದು ಸೇರ್ಪಡೆ ಆಗುತ್ತೆ ಸರ್. ಏನಂದರೆ ಈಗ ಒಂದು ತಂದೆ, ಈಗ ಮಗಳಿರ್ತಾಳೆ. ಈಗ 10 ವರ್ಷದ ತನಕ ಆ ಮಗಳನ್ನ ತೊಡೆ ಮೇಲೆ ಕುಣಿಸ್ಕೊಳ್ಳೋದು, ಊಟ ಮಾಡಿಸ್ಕೊಳ್ಳೋದು, ಪಕ್ಕದಲ್ಲಿ ಮಲಗಿಸ್ಕೊಳ್ಳೋದು ಎಲ್ಲ ತಂದೆ ಆದವರು ಮಾಡ್ತಾ ಇರ್ತಾರೆ. ಅದೇ ಒಂದು ಹೆಣ್ಣು ಮಗು ಒಂದು 11-12 ವರ್ಷ ಅಥವಾ ಒಂದು 10 ವರ್ಷ ಮೀರಿದಾಗ ಏನಾಗುತ್ತೆ ಅಂದರೆ ಪ್ರೀತಿ ಎಲ್ಲೂ ಹೋಗಿರೋದಿಲ್ಲ. ಆದರೆ ಏನಾಗುತ್ತೆ ಅಂದರೆ ಅವ್ರ ಮಧ್ಯೆ ಡಿಸ್ಟೆನ್ಸು ಬೆಳೆಯುತ್ತೆ.
ಹ್ಞೂ ಹ್ಞೂ ಕರೆಕ್ಟ್.
ಅದೇ ತೊಡೆ ಮೇಲೆ ಮಲಸ್ಕೊಳ್ಳೋದಿರ್ಬೋದು, ಇಲ್ಲ ಪಕ್ಕದಲ್ಲಿ ಮಲಗಿಸ್ಕೊಳ್ಳೋದಿರ್ಬೋದು, ಈ ಥರ ಡಿಸ್ಟೆನ್ಸ್ ಆಗುತ್ತೆ. ಆ ಡಿಸ್ಟೆನ್ಸ್ ಏನಾದರೂ ನಮ್ಮ ಭಾವನಾತ್ಮಕ, ನಮ್ಮ ಸ್ವಾಧಿಷ್ಠಾನ ಚಕ್ರ ಅದನ್ನು ಆ ಭಾವನಾತ್ಮಕ ಕೊಂಡಿಯನ್ನು ಅದು ಬೇರ್ಪಡಿಸಿಲ್ಲ ಅಂದರೆ ಅದೇನಾಗುತ್ತೆ, ಆ ಹುಡುಗಿ ದೊಡ್ಡೋಳಾಗಿದ್ದಾಳೆ ಅಂತ ಫೀಲಿಂಗ್ ತಂದೆಗೂ ಇರೋದಿಲ್ಲ, ನಾನು ದೊಡ್ಡ ಹುಡುಗಿ ಆಗಿದ್ದೀನಿ ಈ ಥರ ಬಿಹೇವ್ ಮಾಡಬೇಕು ಅಂತ, ಬಿಹೇವ್ ಮಾಡಬಾರ್ದು ಅಂತ ಅದು ಮಗಳಿಗೂ ಗೊತ್ತಿರೋದಿಲ್ಲ. ಎಷ್ಟೇ ತಂದೆ ಮಗಳಾದರೂ ತಾಯಿ ಮಗಾದ್ರೂ ನೋಡೋರ್ ಕಣ್ಣಿಗೆ ಅದೊಂಥರ ಸ್ವಲ್ಪ ಅಸಭ್ಯ ಥರನೇ ಕಾಣಿಸುತ್ತೆ. ಅಂದರೆ ಇಲ್ಲಿ ಕೆಟ್ಟದ್ದು ಪೂರ್ತಿ ಕೆಟ್ಟದ್ದು ಅಂತ ಹೇಳೋಕ್ಕಾಗೋದಿಲ್ಲ, ಬಟ್ ನೋಡೋರ್ ಕಣ್ಣಿಗೆ ಸ್ವಲ್ಪ ಏನೋ ಹುಡುಗಿ ಎಷ್ಟು ದೊಡ್ಡೋಳಾದ್ರೂ ಅವರಪ್ಪನ ತೊಡೆ ಮೇಲೆ ಕೂತ್ಕೊಂತಾಳೆ ಅಂದರೆ ಈಗಿನ ಜನ್ರೇಷನಲ್ಲಿ ಅದೇನು ದೊಡ್ಡ ತಪ್ಪ ಅಂತಲೂ ಅನ್ಬೋದು. ಬಟ್ ಕೆಲವು ಸಮಯದಲ್ಲಿ ಅದು ದೊಡ್ಡ ಸಮಸ್ಯೆಗಳೇ ಆಗಿದೆ, ನಮ್ಮ ಪ್ರಕಾರ ಅದಾಗಿದೆ. ಎಷ್ಟು ದೊಡ್ಡೋಳಾದ್ರೂ ಮದುವೆ ಆದ್ಮೇಲೂ ಹೋಗಿ ತಂದೆ ಪಕ್ಕದಲ್ಲಿ ಕೂತ್ಕೊಳ್ಳೋದು, ಮಲ್ಕೊಳ್ಳೋದು ಅಂದರೆ ಅದು ತಪ್ಪು, ಅಕ್ರಮ ಸಂಬಂಧ ಆ ಥರ ಖಂಡಿತವಾಗ್ಲೂ ಹೇಳೋಕ್ಕಾಗೋದಿಲ್ಲ. ಬಟ್ ಅದು ನೋಡೋರ್ ಕಣ್ಣಿಗೆ ಏನಾಗುತ್ತೆ ಅಂದರೆ ಸ್ವಲ್ಪ ಅಸಭ್ಯವಾಗಿ ಕಾಣುತ್ತೆ. ಆದರೆ ನಮ್ಮ ಈ ಒಂದು ಸ್ವಾಧಿಷ್ಠಾನ ಚಕ್ರ ಆಕ್ಟಿವ್ ಆದಾಗ ಅದೇನು ಮಾಡುತ್ತೆ ಅಂದರೆ ಆದಷ್ಟು ಕದೆ ಭಾವನಾತ್ಮಕ ಕೊಂಡಿಯನ್ನು ಸ್ವಲ್ಪ ಸ್ವಲ್ಪವಾಗಿ ಹಂತ ಹಂತವಾಗಿ ಕಟ್ ಮಾಡ್ತಾ ಬರುತ್ತೆ. ಈಗ ಮಗಳು 12 ವರ್ಷ ವಯಸ್ಸಾಯಿತು, ಪ್ರೀತಿ ಅಂತೂ ಎಲ್ಲೂ ಹೋಗೋದಿಲ್ಲ, ಆದರೆ ಅವಳ ಜೊತೆ ಹೇಗೆ ಬಿಹೇವ್ ಮಾಡಬೇಕು ಅಥವಾ ಆ ಮಗು ತಂದೆ ಹತ್ರ ಹೇಗೆ ಬಿಹೇವ್ ಮಾಡಬೇಕು, ಅದು ತಮಗೆ ತಾನೇ ಗೊತ್ತಾಗ್ತಾ ಹೋಗ್ತಾ ಇರತ್ತೆ.
ಓಕೆ ಓಕೆ ಹ್ಞೂ ಹ್ಞೂ
ಅದು ಗೊತ್ತಾಗ್ತಾ ಹೋಗಿಲ್ಲ, ಆ ಸಮಸ್ಯೆ ಸ್ವಾಧಿಷ್ಠಾನ ಚಕ್ರ ಪ್ರಾಬ್ಲಮ್ ಇದೆ ಅಂದಾಗ ಇದು ದೊಡ್ಡ ಸಮಸ್ಯೆಗಳೇನೆ ಮುಂದಕ್ಕೆ ಉಂಟು ಮಾಡುವಂತಹ ಸಾಧ್ಯತೆಗಳಿರುತ್ತೆ.
ಓಕೆ, ಸೊ ಹೀಗಾಗಿ ಈ ಭಾವನಾತ್ಮಕ ಸಮಸ್ಯೆ ಅನ್ನೋದು ಇದು ಕೇವಲ ಗಂಡ ಹೆಂಡತಿಗೆ ಸೀಮಿತ ಅಲ್ಲ, ಇದು ಎಲ್ಲಿ ಬೇಕಾದರೂ ಬರೋ ಸಾಧ್ಯತೆಗಳು ಇರುತ್ತೆ.
ಹೌದು, ಇರುತ್ತೆ ಸರ್.
ಸೊ ಹೀಗಾಗಿ ಬಹುಶಃ ಸ್ವಾಧಿಷ್ಠಾನ ಚಕ್ರದ ಬಲಪಡಿಸುವಿಕೆ, ಅದನ್ನು ರೀಜುವಿನೇಟ್ ಮಾಡೋದ್ರಿಂದ ಇದನ್ನು ನಾವು ಸರಿಪಡಿಸ್ಬೋದು ಅಂತ ಹೇಳಿದರು. ಆದ್ರೆ ಒಂದು ತುಂಬ ಇಂಪಾರ್ಟೆಂಟ್ ವಿಚಾರ ಅಂತಂದರೆ, ಇದು ಜಾಸ್ತಿ ನನ್ನ ಪ್ರಕಾರ ಕಂಡುಬರೋದು ಗಂಡ ಹೆಂಡತಿಗಳಲ್ಲೇ.
ಗಂಡ ಹೆಂಡ್ತಿರಲ್ಲಿ
ಆದರೆ ಇದನ್ನು ಇದನ್ನು ನೀವು ಚಿಕ್ಕಂದಿನಲ್ಲಿದ್ದಾಗಲೇ, ಅಂದರೆ ಚಿಕ್ಕಂದಿನಲ್ಲಿದ್ದಾಗ ಆ ಸಮಸ್ಯೆ ಚಿಕ್ಕದಲ್ಲಿದ್ದಾಗಲೇ ನೀವು ಅದನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ನೀವು ಸೊಲ್ಯೂಷನ್ ಕಂಡುಕೊಂಡ್ರೆ ಒಳ್ಳೇದು.
ಅರ್ಥ ಮಾಡ್ಕೋಬೇಕು.
ಇಲ್ಲಾಂದರೆ ಇದು ದೊಡ್ಡ ಸಮಸ್ಯೆ ಆಗ್ಬಿಟ್ರೆ ಡಿವೋರ್ಸ್ಗಳಿಗೆ ಹೋಗೋದು ಬಹುಶಃ ಇದೇ ಮೇನ್ ಕಾರಣ ಇದೇ ಆಗ್ಬಿಡುತ್ತೆ ಅಲ್ವಾ?
ಹೌದು,
ಓಕೆ, ಮತ್ತು ಡಿವೋರ್ಸ್ ತೊಗೊಂಡ್ರೆ ಒಂದು ರೀತಿಯಿಂದ ಒಳ್ಳೇದೇ, ಯಾಕಂದರೆ ಇಬ್ಬರು ಜೀವನ ಮಾಡ್ತೀರಿ. ಆದರೆ ಆತ್ಮಹತ್ಯೆ ಮಾಡ್ಕೊಳ್ಳೋದು ಅಥವಾ ಕೊಲೆ ಮಾಡುವಂಥದ್ದು ಆಗ್ಬಿಟ್ರೆ, ಸೂಸೈಡ್ ಮಾಡ್ಕೊಂಡ್ಬಿಟ್ರೆ ಕಷ್ಟ.
ಸೂಸೈಡ್ ಮಾಡ್ಕೊಂಬಿಟ್ರೆ ಕಷ್ಟ.
ಹೀಗಾಗಿ ಯಾಕಂದರೆ ಒಂದು ಜೀವನ ಅಂತ ಕಟ್ಕೊಂಡಿರ್ತೀವಿ, 20, 22 ವರ್ಷ, 25 ವರ್ಷ, ತಂದೆ ತಾಯಿಗಳು ಎಲ್ಲ ಬಂಧು ಬಳಗ ಒಂದು ನಿರೀಕ್ಷೆ ಇರುತ್ತೆ, ಇವ್ರು ಹಿಂಗೆ ಮಾಡ್ತಾರೆ ಲೈಫಲ್ಲಿ ಅಂತೇಳಿ. ಅದೆಲ್ಲದಕ್ಕೂ ಒಂಥರ ತಣ್ಣೀರು ಎರಚಿ ನಾವು ಇದು ಮಾಡೋದಿಲ್ಲ. ಅದು ಕೇವಲ ನಮಗೆ ನಾವು ಮಾಡ್ಕೊಳ್ಳೋ ಅನ್ಯಾಯ ಅಲ್ಲ, ಅದು ಸಮಾಜಕ್ಕೂ ನಾವು ಮಾಡುವಂಥ ಅನ್ಯಾಯ, ನಮ್ಮ ಪೇರೆಂಟ್ಸ್ಗೂ ಮಾಡುವಂಥ ಅನ್ಯಾಯ ಅದು. ನಾವೇನಾದರೂ ಆ ಥರ ಸ್ಟೆಪ್ ತೊಗೊಂಡ್ರೆ. ಈಗ ಆ ಥರದ ಸ್ಟೆಪ್ಗಳನ್ನ ಯಾವುದೇ ಕಾರಣಕ್ಕೂ ತೊಗೋಬೇಡಿ ಮತ್ತು ಆ ಥರ ಸಮಸ್ಯೆಗಳನ್ನೇ ಬರೋಕ್ಕೆ ಬಿಡಬೇಡಿ. ಸೊ ಅದಕ್ಕೆ ರೇಖಿನ ನೀವು ಕಲ್ತ್ಕೊಂಡ್ರೆ, ಅದನ್ನು ನೀವು ಪ್ರಾಕ್ಟೀಸ್ ಮಾಡಿದ್ರೆ ಈ ಸಮಸ್ಯೆಗಳಿಂದ ದೂರ ಇರ್ಬೋದು ಅಂತ ಹೇಳ್ತಾ ನಾನು ಈ ಪ್ರೋಗ್ರಾಮನ್ನು ಮುಗಿಸ್ತಾ ಇದ್ದೀನಿ, ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಈವರೆಗೆ ಈ ವಿಚಾರಗಳನ್ನ ಹೇಳ್ಕೊಟ್ಟಂತ ಡಾಕ್ಟರ್ ಭರಣಿ ರಾಜು ಅವರಿಗೆ ನಿಮ್ಮ ಪರವಾಗಿ ಧನ್ಯವಾದಗಳು ma'am. Thank you very much.
ನಮಸ್ಕಾರ sir.
Thank you. So ಸ್ನೇಹಿತರೆ, ಇದಾಗಿತ್ತು ಭಾವನಾತ್ಮಕ ಸಂಬಂಧಗಳ ತೀವ್ರತೆಯಿಂದಾಗಿ ಉಂಟಾಗುವ ಸಮಸ್ಯೆಗಳು. ಅಂದರೆ ಅದು ಬೇರೆ ಬೇರೆ ಥರದ ಸಮಸ್ಯೆಗಳು ಉಂಟಾಗುತ್ತೆ. ಅದರಲ್ಲಿ ಒಂದು ಪೊಸೆಸಿವ್ನೆಸ್ ಸಮಸ್ಯೆ, ಇನ್ನೊಂದು ನಾವು ಮಗಳು ಮತ್ತು ತಂದೆ ಬಗ್ಗೆ ಮಾತಾಡಿದಾಗ ಮಗಳು ತಂದೆ ಮತ್ತು ತಾಯಿ ಜೊತೆಗೆ ಒಂದು ಹಂತದ ಕನೆಕ್ಷನ್ ಕಡ್ಕೊಂಡಾಗಲೇ ಅವಳು ಗಂಡನ ಜೊತೆ ಮತ್ತು ಅತ್ತೆ ಮಾವನ ಜೊತೆಗೆ ಅಲ್ಲಿ ಆ ಸಂಬಂಧ ಏರ್ಪಡೋಕ್ಕೆ ಸಾಧ್ಯ. ಅವಳು ಮೆಂಟಲಿ ಮತ್ತು ಫಿಸಿಕಲಿ ಅಥವಾ ಇಲ್ಲೇ ಇದ್ದರೆ ಗಂಡನ ತಂದೆ ತಾಯಿ ಮನೆಯಲ್ಲಿ ಅವಳ ಮನಸ್ಸೆಲ್ಲ ಇಲ್ಲೇ ಇದ್ಬಿಟ್ರೆ ಅಲ್ಲಿ ಏನೂ ಮಾಡೋಕ್ಕಾಗಲ್ಲ ಅವಳಿಗೆ. ಅದು ಬೇಕಾಗುತ್ತೆ, ಅದು ನೇಚರ್ಗೆ ಅನಿವಾರ್ಯ ಕೂಡ. ಹಾಗಂತ ಅವಳಿಗೆ ತಂದೆ ತಾಯಿಗಳ ಬಗ್ಗೆ ಪ್ರೀತಿ ಇಲ್ಲ ಅಂತಲ್ಲ, ಪ್ರೀತಿ ಇದ್ದೇ ಇರುತ್ತೆ. ಬಟ್ ಒಂದು ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿದ್ರಷ್ಟೇ ಅಲ್ಲಿ ತನ್ನ ಜೀವನ, ತನ್ನ ಸಂಸಾರವನ್ನು ಅವಳು ಸುಸೂತ್ರವಾಗಿ ಕಟ್ಟಕ್ಕೆ ಸಾಧ್ಯ. ಇಷ್ಟು ಹೇಳ್ತಾ ಈ ಪ್ರೋಗ್ರಾಮ್ ಮುಗಿಸ್ತಾ ಇದ್ದೀನಿ.